ಹೊಳಲ್ಕೆರೆ ಪತ್ರಕರ್ತ ವಕೀಲ ವೇದಮೂರ್ತಿ ಸಂತಾಪವನ್ನು ಸೂಚಿಸುವಂತ ವೇಳೆ ಕೆಲ ನೆನಪುಗಳನ್ನು ಕೂಡ ಹಂಚಿಕೊಂಡಿದ್ದಾರೆ.
ಕರ್ನಾಟಕ ರಾಜ್ಯದ ಖ್ಯಾತ ಕಲಾವಿದರಾದಂಥ ಹಾಸ್ಯ ಬ್ರಹ್ಮ ಬ್ಯಾಂಕ್ ಜನಾರ್ದನ್ ಅವರು ಕಳೆದ ರಾತ್ರಿ ವಿಧಿವಶರಾಗಿದ್ದಾರೆ ಎಂದು ಕೆಲವು ಮಾಧ್ಯಮಗಳಲ್ಲಿ ಸುದ್ದಿಯನ್ನು ನೋಡಿ ತುಂಬ ಬೇಸರ ಆಯಿತು. ಯಾಕೆಂದರೆ ಹೊಳಲ್ಕೆರೆಗೂ ಹಾಸ್ಯ ಕಲಾವಿದ ಜನಾರ್ದನ್ ಅವರಿಗೂ ಭಾಳ ಅವಿನಾಭಾವ ಸಂಬಂಧವಿದೆ. ಅವರು ಯುವಕರಾಗಿದ್ದಾಗ ಹೊಳಲ್ಕೆರೆಯಲ್ಲಿ ಹೆಚ್ಚು ಬಾಳಿ ಬದುಕಿದಂಥ ವ್ಯಕ್ತಿ. ಅವರು ಹೊಳಲ್ಕೆರೆಯಲ್ಲಿ ಭಾಳ ವರ್ಷಗಳ ಕಾಲ ಇದ್ದ ಪರಿಣಾಮ ಇಲ್ಲೇ ಹೊಳಲ್ಕೆರೆಯ ವಿಜಯ ಬ್ಯಾಂಕ್ನಲ್ಲಿ ನೌಕರರಾಗಿ ಕರ್ತವ್ಯವನ್ನು ಆರಂಭಿಸಿ ಅವರಲ್ಲಿದ್ದಂಥ ಕಲಾವಂತಿಕೆಯ ಪರಿಣಾಮವಾಗಿ ಅವರು ರಂಗಭೂಮಿ ಕಲಾವಿದರಾಗಿ, ನಾಟಕದ ಕಲಾವಿದರಾಗಿ ಹಾಗೂ ಚಲನಚಿತ್ರ ಕಲಾವಿದರಾಗಿ ರಾಜ್ಯ ಮಟ್ಟದಲ್ಲಿ 500ಕ್ಕೂ ಹೆಚ್ಚು ಚಲನಚಿತ್ರ ನಾಟಕಗಳಲ್ಲಿ, ಸಾವಿರಾರು ನಾಟಕಗಳಲ್ಲಿ ಅಭಿನಯವನ್ನು ಮಾಡಿದ್ದಾರೆ. ಅವರು ಭಾಳಷ್ಟು ಒಡನಾಟ ಹೊಳಲ್ಕೆರೆಯಲ್ಲಿ ಇದ್ದಿದ್ದರಿಂದ, ಇಲ್ಲೇ ಹುಟ್ಟಿ ಬೆಳೆದಿದ್ದರಿಂದ ಅವರು ಒಂದು ಮನೆಯನ್ನು ಕಟ್ಟಿಸಿದ್ರು, ಜಮೀನನ್ನು ಸಹ ಹೊಂದಿದ್ರು.